ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ಅಮರೇಶ್ ಗೌಡ ಹಾಗೂ ಅವರ ವೈಫ್ ಆದ ಪಲ್ವಿ ಅವ್ರಿಗೂ ಕೂಡ ಹಾಯ್. ಹಂಗ ರೇಖಾ ಅನ್ನೋರು ಕೂಡ ಒಂದು ಕಮೆಂಟ್ ಮಾಡಿದ್ರು, ನಮ್ಮ ತಾಯಿಯವ್ರಿಗೆ ಹಾಯ್ ಅಂತ ಹೇಳ್ರಿ ಅಂತ ಹೇಳಿದ್ರು. ಆದ್ರೆ ಅವ್ರ ತಾಯಿಯವ್ರ ಹೆಸರನ್ನ ಅವರು ಮೆನ್ಷನ್ ಮಾಡಿಲ್ಲ. ರೇಖಾ ಅವರ ತಾಯಿಯಾದ ಅಮ್ಮ ನಿಮಗೂ ಕೂಡ ಹಾಯ್. ಹಂಗ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದ. ನಿಮ್ಮ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.
ಏ ಬಾಯಿ, ಒಂದಿಟ್ಟು ಚಾ ಮಾಡ್ಕೊಂಡ್ ಬರೋಗ ಸುಡೋದು. ಹೊರಗ್ ಏನ್ ತಂಡ ಐತಿ ಓ ಯಪ್ಪ, ಕೈಕಾಲೆಲ್ಲ ಶೇಡ್ ಬಂದಂಗಾಗ್ಯಾವ.
ಅಲ್ಲ, ನಿನ್ ತಲೆಯಾಗಿನ ಬುದ್ಧಿ ಐತನ ಲದ್ದೆ ಐತೆ? ಹಾ, ಈ ನಮನಿ ತಂಡ ಐತಿ, ತಣ್ಣಗ ಮನ್ಯಾಗ ಕುಂದ್ರೋದ್ ಬಿಟ್ಟು ಬೆಚ್ಚಗ ಎದಕ್ ಹೊಕ್ಕಿ ಹೊರಗೆ ಅಡ್ಡಾಡಕ?
ಮನ್ಯಾಗ ಕುಂದ್ರಬೇಕಂತ. ಹಾ, ಇವ್ ಎರಡ್ ಮಂದಿ ಸ್ವಸ್ತ್ಯಾರ ಮನ್ಯಾಗ ಎರಡ್ ದಿಕ್ಕ, ಈಕಿ ಒಂದ್ ದಿಕ್ಕ, ಈ ಮೂರು ದಿಕ್ಕು ನೋಡ್ಕೊಂತ ನಾ ನಾಲ್ಕನೇ ದಿಕ್ಕಿಗೆ ಕುಂದ್ರಬೇಕು. ತಣ್ಣಗ್ ಹೊಲದ ಮಠ ಹೋಗಿ ಬಂದ್ರ ಒಂದಿಟ್ಟು ಚಲೋ ಹವಾನು ಸಿಗ್ತೈತಿ. ಹಾ, ಮನುಷ್ಯಗೂ ಒಟ್ಟು ಸಮಾಧಾನ ಇರ್ತೈತಿ.
ಏನಾರ ಹೇಳಿದ ಕೂಡ್ಲೆ ಯಾ ಲೋಕಕ್ಕೆ ಹೊಕ್ಕನ ಏನ, ಅಲ್ಲೇ ಗುನು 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 ನಿಂತು ಬಿಡ್ತಾನ ಮಾತಾಡ್ಕೊಂತ.
ಈಕಿ ಚಾ ಕೇಳು ಬದ್ಲಿ ಸುಮ್ಮನ ಸಸ್ತ್ಯಾರ್ನ ಕೇಳ್ತಾನಿ. ಯವ್ವ ಸಸಿ ಒಳಗದಿರನವ, ಯವ್ವ ಒಂದ್ ಕಪ್ ಚಾ ಕೊಡ್ರಿ ಯವ್ವ, ತಂಡತೈತಿ.
ಯಾವತ್ತಾತ್ ನಾ ಇಲ್ಲಿ ಕುಂತು ಒಬ್ಬಕಿನೂ ಮಕ ತೋರ್ಸಿಲ್ಲ. ಈಗ ಇವಂಗೇನ್ ಚಾ ಕೊಡ್ತಾರೋ ಏನ್ ಬಿಡ್ತಾರೋ ನೋಡ್ಬೇಕು.
ಸ್ವಸ್ತ್ಯಾರ ಯಾಕ ಇದ್ದಂಗಿಲ್ಲ ಒಳಗ, ಹೋಗ ಒಟ್ಟು ಸುಡ ಚಾ ಮಾಡ್ಕೊಂಬ, ಹೆಂಗ್ ಮಾಡ್ತಿದಿ?
ಅಯ್ಯಯ್ಯ, ತಣ್ಣ ಕುಂದ್ರ ಬಾ. ಒಮ್ಮೆ ಮಾಡಿಗೆ ಕೊಟ್ನಿ ಅಂದ್ರ ಅದ ಹಲ್ಗತ್ ಹತ್ತತಿ ಏನ? ಮತ್ತ ಇಟ್ಟು ದಿನ ನಾ ಮಾಡಿ ಕುಂತಿಲ್ಲ. ಈಗ ಈಗ ಸ್ವಸ್ತ್ಯಾರ ಕಡೆ ಮಾಡಿಸ್ಕೊಂಡ್ ತಿನ್ನೋದು ಕುಡಿಯೋದೈತಿ, ಕುಡಿಯೋನಂತ. ಈಗ ಇನ್ನೊಟ್ಟು ಹೊತ್ತು ಬಿಟ್ರೆ ಯಾರ ಒಬ್ಬಾಕಿ ಹೊರಗೆ ಬರ್ತಾಳ, ಕೇಳಿ ಮಾಡಿಸ್ಕೊಂಡ್ ಕುಡಿಯವಲ್ಯಾಕ. ಬಾ ಕುಂದ್ರು ಬಾ.
ಅಲ್ಲ, ಕುಂತ ಕೆಡೋದ್ಕಿಂತ ಮಾಡಿ ಕೆಡಬೇಕಂತ. ಹಾ, ಎದಕ್ಕ ಹೋಗ, ಕೈಕಾಲ್ ಗಟ್ಟಿದಾವು ಮಾಡ್ಕೊಂಡ್ ಬರೋಗ. ನಾಳೆ ಸಗತ್ ಗಟ್ಟಿಂದ ಐತೆ ಐತಿ ಕುಂದ್ರದ್. ಅದಕ್ಕಾಗ ಮತ್ತ ಕೈಕಾಲ್ ಹಿಡಿಯೋದ್ ನಿನಗ ಎಲ್ಲ ಬೇಕಲ್ಲಿ ಹಿಂಗ್ ಪುರಿ ಉಬ್ಬದಂಗ ಉಬ್ಬಿದಿ.
ಪುರಿ ಉಬ್ದಂಗ ಉಬ್ಬೇನೆ? ಹಾ, ನಾನ ಮೊದ್ಲ ಜೋಡಿ ಎಲುಬಿನಕಿ ಹೆಂಗಿದ್ದೆ ನಮ್ಮ ಅಪ್ಪನ ಮನ್ಯಾಗ. ನಿನ್ನ ಮನೆಗೆ ಎಂದ ಬಂದೆ ಅಂದ ನೋಡ, 15 ಕಿಲೋ ಇಳಿದಿದ್ದು ಇನ್ನು ಮಟ ಏರಿಲ್ಲ.
15 ಕೆಜಿ ಇಳ್ದೈತ್ಯಾ ನೋಡಲೆ, ಮಸಡಿ ಮ್ಯಾಲಿನ ಎರಡು ಕರಾಪ್ ಉಬ್ಬ್ಯಾವು. ಹಾ, ತಲಿ ಮ್ಯಾಲಿನ ತುರುಬ ಹಿಂತದಾಗೈತಿ ಉಬ್ಬಿ ನೋಡ, ಹಿಂಗ ಉಬ್ಬಿ ಉಬ್ಬಿ ಪುಗ್ಗ ಹೊಡ್ದಂಗ ಢಬ್ ಬಂದ್ಗಿಂದಿ ಒಮ್ಮಿಕ್ಲೆ ಕುಂತಲ್ಲೇ.
ಅಯ್ಯಯ್ಯೋ, ಎಂತ ಅರಿಷ್ಟ ಬಾಯ್ ಐತಿ ಒಂದು, ಎಂತದ ಬಗಸ್ತಾನ ನೋಡ ಮುಂಜಾನೆದ್ದು. ಪುರಿ ಉಬ್ದಂಗು ಬಿ ಢಬ್ ಅನ್ಬೇಕಂತ ಹೇಳ್ತಿ ಅಂದ್ರ ಇನ್ನೊಂದು ಹೋಗಿ ಮಾಡ್ಕೊಳ್ಳೋ ನೀ ದೌಡ.
ಇನ್ನೊಂದ್ ಮದ್ವಿ ಮಾಡ್ಕೊಳ್ದ? ನಿನ್ನೊಬ್ಬಕಿನ ಮಾಡ್ಕೊಂಡ 7 ಜನ್ಮಕ್ಕಾಗಷ್ಟ್ರ ರಗೂಡಾಗ್ಬಿಟ್ಟತಿ ಜೀವನಕ್ಕ.
ಅಯ್ಯ ರಗಡಾಗೈತೆ ಏನ? ನನ್ನ ಮದ್ವಿಕ್ಕಿಂತ ಮುಂಚೆ ಒಂದ್ ನಮನಿ ಖಬಾರ್ ಇದ್ರಿ. ಹಾ, ಯಾವಾಗ ಬೇಕಾವಾಗ ಹೇಳುದು, ಯಾವಾಗ ಬೇಕಾವಾಗ ಅಡಿಗೆ ಮಾಡೋದು, ಯಾವಾಗ ಬೇಕಾವಾಗ ತಿನ್ನೋದು, ಯಾವಾಗ ಬೇಕಾವಾಗ ಜಳಕ ಮಾಡೋದು, ಯಾವಾಗ ಬೇಕಾವಾಗ ಮಕ್ಕೊಳ್ಳೋದು. ಆ ಏನು ಅಂದರ ಏನಾರ ನೆಟ್ಟಪೂಟ ಇತ್ತ ನಿಮ್ಮ ಮನ್ಯಾಗ ನಾ ಬರಕ್ಕಿಂತ ಮುಂಚೆ?
ಹೌದ್ ಹೌದು, ಏನ್ ಬಾರಿ ಮಂತ್ಯನ್ ನಿಮ್ದು. ಹಾ, ಹೊಸ್ದಾಗಿ ಮದಿವೆದಾಗ ನಿಮ್ ಊರಿಗೆ ಬಂದಾಗ ಜಳಕಕ್ ಹೋಗಿದ್ನಿ.
ನಾನು ಬನೇನ ಲಾಂಗ್ ತಂದು ಕೊಡು ಅಂತ ಒದ್ರಾಕತ್ತೀನಿ, ನೀ ಹೋಗಿ ನಿಮ್ಮ ಅವನ್ ಲಂಗ ತಂದು ಕೊಟ್ಟಿದ್ದಿ ನೆನಪೈತಿಲ್ಲ?
ನನಗೇನ್ ಗೊತ್ತ ಈ ಊರಾಗ ಅಡಬಂದ್ರಿ ಮಂದಿ ಅದಾರ ಅಂತ ಹೇಳಿ. ಆ ಅಂಡರ್ವೇರಿಗೆ ಲಾಂಗ್ ಅಂತೀರಿ, ಬುದ್ಧಿ ಐತನ ಏನ ತಲ್ಯಾಗ ಲದ್ದೆ ಐತೆ ನಿಮಗ? ನನಗೇನ್ ಗೊತ್ತು ಬನೇನು ಲಾಂಗ್ ಅಂದ್ ಕೂಡ್ಲೇನ ಲಂಗ ತಂದ್ ಕೊಟ್ಟೆ, ನಂದೇನ್ ತಪ್ಪು?
ಅಲ್ಲ, ಗಂಡಗ ಲಂಗ ತಂದು ಕೊಟ್ಟಕ್ಕಿ ಜಗತ್ನ್ಯಾಗ ಏಕೈಕ ಮಹಿಳೆ ನೀನ ಇರ್ಬೇಕ.
ಏ ಮಾನಗೇಡಿ, ಲಂಗ ಗಿಂಗ ಬಿಡು 40 ವರ್ಷದ ಹಿಂದಿಂದ. ಏನ ಇವು ಎರಡು ಮಂಗ್ಯಾಗಳು ಎಲ್ಲದಾವ ನೋಡು. ಚಾ ಇವತ್ತೇನ್ ಬರ್ತೈತೋ ಏನ್ ಹಿಂಗ ಕುಂದ್ರದಾಕತೇನೋ ಪಡ್ಸಾಲಿ ಹಿಡದು.
ಯಪ್ಪ, ನಾ ಹೆಂಗಸೂರ್ ನಡುವು ಮಾತ್ರ ಬರಂಗಿಲ್ಲ. ಕೊಟ್ರ ಕುಡಿತೀನಿ, ಇಲ್ಲ ಅಂದ್ರೆ ಹೋಗಿ ಬಸ್ ಸ್ಟ್ಯಾಂಡ್ ಅಂತ 10 ರೂಪಾಯಿ ಕೊಟ್ರ ಒಂದ್ ಚಾ ಕೊಡ್ತಾನಮ್ಮ, ಅಲ್ಲ ಹಾಕಿದ್ದು ಕುಡಿದು ಬರ್ತೇನಿ. ಇನ್ ಏನ್ ಮಾಡ್ಲಿ ನಾನು?
ಅಷ್ಟ ಮಾಡ್ಯಪ್ಪ, ನೀನೇ ಹೋಗಿ 10 ರೂಪಾಯಿ ಕೊಟ್ಟು ಚಾ ಕುಡುದು ನೆಟ್ಟಗ ಕುಂದ್ರ ಬಂದ ಇಲ್ಲಿ ಏನ್ ತ್ಯಾದಕಿ ಸತ್ತರ ಸಾಲಿ ಇದ್ದರೆ ಇರ್ಲಿ, ಯಾಕೆ ತಲೆ ಕೆಡಿಸ್ಕೊಂತಿದಿ?
ನೀ ಯಾವ ಹುಚ್ಚೊಳೆ ಮಗಳ, ಚಾ ಮಾಡಂದ್ರ ಚಾ ಮಾಡಾಕು ಅಲ್ಲಿ ಹಾ ಹೊರಗ್ ಕುಡಿದು ಬರ್ತೇನಂದ್ರ ಅದಕ್ಕೂ ಒಂದ್ ಕೊಂಕ ಮಾತಾಡ್ತಿದಿ. ನಿಂದ್ ಏನ್ ಅಂದ್ಯ?
ನಂದೇನೈತೆ ಯಪ್ಪ, ಎಲ್ಲ ನಿಂದು ನಿನ್ ಸಸ್ಯಾರ್ದ ಐತಿ. ನನಗಿದೊಂದ್ ಕಟ್ಟಿ ಬಿಟ್ಟಿರ್ ನೋಡು ಕುಂದ್ರಾಕ ತಣ್ಣಗ, ಇದನ್ನ ಬಿಟ್ಟು ಏನ್ ಹಿರೇತನ ಇಲ್ಲ ನನಗ.
ಹಿರೇತನ ಆಕಿ ನಮ್ಮವ್ವ ಮದ್ವಿಕ್ಕಿಂತ ಮುಂಚೆ ನಿನಗೆ ಗೊತ್ತಾಗಂಗಿಲ್ಲ ಬಿಡಿಯಪ್ಪ, ನಾ ಎಲ್ಲ ಮನಿ ಹಿರೇತನ ಮಾಡ್ತೇನೆ ಅಂತ ಆಕಿ ಮಾಡಿದ್ಲು. ಹಾ, ನೀ ಅಂದ ನಮ್ಮ ಮನಿ ಹೊಚ್ಚಲ ದಾಟಿದಿ, ನೀ ಮಾಡಿದಿ. ಈಗ ನಿಂದ ಮುಗೀತಾ ಬಂತ, ಈಗ ಮಕ್ಳು ಹೇಳ್ತಾವ ಯಪ್ಪ ನಿನಗೆ ಗೊತ್ತಾಗಂಗಿಲ್ಲ ಸುಮ್ ಕುಂದ್ರು, ನಾವೆಲ್ಲ ಹಿರೇತನ ಮಾಡ್ತೀವಂತಾರ. ಯಾವಾಗ ಹಿರೇತನ ಕೊಟ್ರಿ ನನ್ನ ಕೈಯಾಗ? ಹಾ, ಅದಕ್ಕ ಯಾವ್ದು ಗೊತ್ತಿದ್ದು ಗೊತ್ತಿದ್ಲಂಗ ಸುಮ್ಮನೆ ಇರೋದೊಂದು ಕಲ್ತು ಬಿಟ್ಟೆನ್ ನಾನು. ಅದೇನ ಅಂತಾರಲ್ಲ, ನಾ ಘರ್ಕ ನಾ ಘಾಟ್ಕ ಆಗೇನ್ ನಾನು. ಅದಕ್ಕ ಎದಕ್ ಬೇಕು? ಸ್ವಸ್ತ್ಯಾರ ಮಾಡಿ ಕೊಟ್ರ ಕೊಡ್ಲಿ, ಬಿಟ್ರ ಬಿಡ್ಲಿ, ನಿನಗರ ಕೊಡ್ಲಿ ನನಗರ ಕೊಡ್ಲಿ, ಯಾಕೆ ತಲೆ ಕೆಡ್ಸ್ಕೊಲಿ? ನನಗ್ ಕೊಟ್ಟಿಲ್ಲ ಹೋಗ್ಕನಿ, ಹೊರಗ್ ಹೋಗಿ ಚಾ ಕುಡ್ದು ಬಂದ್ ಕುಂದಿರ್ತೀನಿ. ನಿನಗೂ ಕೊಟ್ಟಿಲ್ಲ ಬಾ ಇಬ್ಳಾರ್ ಹೋಗಿ ಚಾ ಕುಡ್ದು ಬರೋಣ, ಅದ್ರಾಗ ಏನೈತಿ?
ಅಯ್ಯೋ ನಿನ್ನ ತಲಿನ, ಅಲ್ಲ ಚಾ ಕುಡಿಯಕ್ ಹೊರಗ್ ಹೋದ್ವಿ ಅಂದ್ರ ನಾಲ್ಕ್ ಮಂದಿ ಏನಂದಾರ ನೋಡು, ಸಸ್ಯಾರ ಎಲ್ಲ ಕಸ್ಕೊಂಡ್ ಹಿರೇತನ ಇದನ್ನ ಚಾ ಕುಡಿಯಕ್ ಹೊರಗ್ ಕಳ್ಸ್ಯಾರ ನೋಡು, ಯಾರಿಗ್ ಗೊತ್ತು ಹೊರಗ್ ಹಾಕಿದ್ರು ಹಾಕಿದ್ದಾರ ಅನ್ನಂಗಿಲ್ಲನೆ.
ಯಾಕೆ ಮಂದಿ ತಲೆ ಕೆಡ್ಸ್ಕೊಂತಿ ನೀನು? ನೀ ಕುಡ್ಯಾಕ್ ಹೋದ್ರು ಅಂತಾರ, ನಾ ಕುಡ್ಯಾಕ್ ಹೋದ್ರು ಅಂತಾರ. ನೀ ಕುಡ್ಯಾಕ್ ಹೋದ್ರ ನೋಡ್ ಸಸ್ತ್ಯಾರ ಒಂದ್ ಕಪ್ ಚಾ ಮಾಡಿ ಕೊಟ್ಟಿಲ್ಲ ಅಂತಾರ, ಹೌದಾ? ನಾ ಕುಡ್ಯಾಕ್ ಹೋದ್ರ ಇದಕ್ಕೇನ ಗೌಡಗ ಹೆಂಡತಿ ಗುಲಾಮ್ ಐತಿ ಬಿಡ, ಇದು ಹೆಂಡತಿ ಕಡೆ ಒಂದ್ ಕಪ್ ಚಾ ಮಾಡಿಸ್ಕೊಂಡ್ ಕುಡೋಕ್ ಕಿಮ್ಮತ್ತಿಲ್ ನೋಡಿದ್ ಹೊರಗ ಚಾ ಕುಡ್ಯಾಕ್ ಬಂದೈತಿ ಅಂತಾರ. ಮಂದಿ ಹೆಂಗಿದ್ರು ಅಂತಾರ, ಅವ್ರ ಕೂಡ ತಲೆ ಕೆಡ್ಸ್ಕೊಂತ ಹೊಂಟ್ವಿ ಎಲ್ಲಾರು ಊರ್ಲ್ ಹಾಕೋಬೇಕಾಕತಿ.
ಅದಕ್ಕ ಬೇಡ ತಡಿ, ಮತ್ತೆ ಹೊಕ್ಕಿದಿ ಮಂದಿ ಬಾಯಾಗ ಯಾಕೆ ಶಿಕಾರಿ ಆಗ್ಬೇಕ? ಖಾಲಿ 8:30 ಆಗಕ್ ಬಂತ ಹೇಳ್ತಾರನ ಸಸ್ಯಾರ ಮಾಡ್ಕೊಡ್ತಾರ ತಡಿ ಒಟ್ಟ.
ಈಕೆಂತ ಬೋಸಡಿ ಮಗಳು ಇರ್ಬೇಕಿಕ್ಕಿ, ಎಷ್ಟಾದ್ರೂ ಎದ್ದು ಚಾ ಮಾಡ್ತೇನಂತ ಹೇಳವಲ್ ನೋಡು. ಹಾ, ಅದೆಂತ ದರಿದ್ರ ಗೇಡಿತನ ಇರ್ಬೇಕಿಕ್ಕಿ ಅಂತೇಳಿ ಅಂತೇನ್ ನಾನು. ಕುಂದಿರ್ತೇನಪ್ಪ, ಹೊರಗ್ ಕುಡ್ಯಾಕ್ ಹೋದ್ರು ಈಕಿಗ್ ತ್ರಾಸ. ನೋಡೋಣ ಯಾವಾಗ ಬಂದ್ ಚಾ ಮಾಡಿ ಕೊಡ್ತಾರೋ ಏನೋ ಸಸ್ತ್ಯಾರ.
ಅತ್ತೀರ ಮಾವರ ಚಾ ಕುಡ್ದಿರ್ರಿ? ಒಂದು ಮುಂಜಾಲಿಂದ ಎದ್ದಾಗಿಂದ ಮನ್ಯಾಗಿಲ್ಲ ನೀವು, ಎಲ್ಲಿ ಹೋಗಿದ್ರಿ? ಆಕೆಲ್ಲದಾಳ ಇನ್ನೊಬ್ಬಕಿ. ನಾವು ವಾಕಿಂಗ್ ಹೋಗಿದ್ವಿ ಇಬ್ರು.
ವಾಕಿಂಗ ಎಷ್ಟೊತ್ತಿಗೆ ಎದ್ದು ಹೋಗಿದ್ರಿ?
8 ಗಂಟೆಗೆ ಎದ್ದು ಹೋಗಿದ್ವಿ ರೀ ಮಾವರ. 9 ಆತ್ ನೋಡ್ರಿ, ಒಂದ್ ತಾಸು ವಾಕಿಂಗ್ ಮಾಡಿ ಬಂದ್ವಿ.
ಒಂದ್ ತಾಸಲ್ಲಿ 9:30 ಆತ.
ಅಲ್ರಿ ಮಾವರ, ಮತ್ತೆ ತಂಡ ಹತ್ತಿತ್ತು ಬರ ಮುಂದ ಅಲ್ಲಿ ಬಸ್ ಸ್ಟ್ಯಾಂಡ್ ಅಂತಲೇ ಚಾ ಕುಡಿಯಾಕ ನಿಂತ್ವಿ. ಎಷ್ಟು ಪಾಳೆ ರೀ ಮಾವರ, ಮತ್ ನಿಂತು ಕುಡಿದ್ ಬರ ಮಟ ಅರ್ಧ ತಾಸು ಹೋತ.
ಬಸ್ ಸ್ಟ್ಯಾಂಡ್ ಅಂತಲೇ
ಚಾ ಕುಡಿದ್ ಬಂದ್ರೆ? ಹ್ಞೂನ್ರಿ ಅತ್ತಿಯರ. ಅಲ್ಲ, ಹೊರಗ್ ಹೋಗಿ ಚಾ ಕುಡಿದ್ರ ಸಸ್ಯಾರ ಹೆಸರು ಹಾಳಾಕತ್ತಂತೇಳಿ ನಾವು ಮನಿ ಹಿಡಿದು ಕುಂತೇವ್ ಗಂಡ ಹೆಂಡತಿ.
ಇವ್ರು ಅತ್ತಿ ಮಾವನ ಹೆಸರು ಹಾಳು ಮಾಡಿ ಚಾ ಕುಡ್ದು ಬಂದಾರ ಹೊರಗ.
ಯವ್ವ, ಊರಾಗ ಮಂದಿ ಏನ್ ಅನ್ಕೊಂಡಾರ ಏನ?
ಏನ್ ಅನ್ಕೊಂಡಿರ್ತಾರ್ಲಿ ನೋಡದ, ಅವ್ರ ಅತ್ತಿ ಐತ್ ನೋಡ್ ಡುಮ್ಮಿ. ಹಾ, ಸ್ವಸ್ತ್ಯಾರ್ಗೆ ಒಂದ್ ಕಪ್ ಚಾ ಮಾಡಿ ಕುಡಿಯಾಕ ಸ್ವತಂತ್ರ ಕೊಟ್ಟಿಲ್ ನೋಡಕಿ. ಅದಕ್ಕ ಪಾಪ ನೋಡ್ ಹೊರಗ್ ಬಂದ್ ಚಾ ಕುಡ್ದು ಹೊಕ್ಕಾವು ಅಂದ್ ನಿನಗ ಇಷ್ಟೊತ್ತಿಗೆ ಮನಿ ಮನಿ ಕುಂತು ಬೈದಿದ್ದಾರ ಎಲ್ಲಾರು.
ಅಲ್ಲ ಮರಯ್ಯ, ನೀ ಕರೆದಿ ಚಾ ಕುಡಿದ್ ಬರನ್ ಬಾ ಅಂತೇಳಿ. ಹಾ, ಒಂದು ಮುಂಜಾನೆ ಎದ್ದಾಗಿಂದ ಇಬ್ರು ಗಂಡ ಹೆಂಡತಿ ಹಿಂಗ ಕುಂತೇವ್ ಚಾ ಕುಡಿದಂಗ. ಬಿಡ ಹಂಗಾರ ನಮ್ಮ ಮನಿ ಮರ್ಯಾದೆ ಊರಾಗ ಹರಾಜಾಕತ್ತಂತ ಹೇಳಿ ಇವೆರಡು ಮಂದಿ ಸಸ್ತಾರ ಹೊರಗ್ ಚಾ ಕುಡುದು ನಮ್ಮ ಮಾನ ಮರ್ಯಾದಿನ ಹರಾಜ್ ಹಾಕಿ ಬಂದಾರ.
ಯವ್ವ, ದೊಡ್ಡ ಸೊಸಿ ಎಲ್ಲದಾಳ?
ಹಾಕಿರ ಮಾವರ, ಅದೇನ ತೂಕ ಇಳ್ಸೋದು ಮಿಂಟ್ ಚಾ ಅಂತ್ರಿ, ಅಂತದ್ ಆರ್ಡರ್ ಕೊಟ್ಟಾಳ್ರಿ. ಅವ ಗದ್ಲೈತ್ರಿ, ಕುಂದ್ರಿ ಮೇಡಮ್, ಇನ್ನೊಂದ್ ಅರ್ಧ ತಾಸ್ ಬಿಟ್ಟು ಮಾಡ್ಕೊಡ್ತೇನಂದ ಅಲ್ಲೇ ಪಾಳೆ ಹಚ್ಚಾಳ್ರಿ. ಮಿಂಟ್ ಚಾನ ಈ ಕುಣಕಾಲ್ ಗಿತ್ತ್ಯಾರ ಕುಣ್ಕೋ ಅಂತ ಹೆಂಗ್ ಚಾ ಕುಡ್ದು ಬಂದಾರ ನೋಡಯಪ್ಪ. ಅತ್ತಿ ಮಾವಾಗಿ ನಾವ ಅಂಜ್ಕೊಂಡ್ ಕುಂತೇವಿ, ಇವ್ರು ನೋಡಯಪ್ಪ ವಾಕಿಂಗ್ ಮಾಡಿ ಊರಡ್ಡಾಡಿ ಮತ್ತ ಮಿಂಟ್ ಕುಂಟು ಚಾ ಕುಡ್ದು ಬಂದಾರ. ಅಲ್ಲ, ಒಂದ್ ಕಪ್ ಚಾ ಕುಡ್ದು ಬಂದೇವ್ ನಾವರ. ಹಾ, ಇವೇನ ಇವ್ ಎರಡು ಹುರಿದ್ ಮುಕ್ಕಾಕತ್ತಾವಲ್ಲ. ಇವ್ರಿಬ್ಳಾರಿಗೆ ಚಾ ಮಾಡಿ ಕೊಟ್ಟೆ ನಾನು ಬಿಡ್ತಾರ ಬದುಕಾಕ, ಇಲ್ಲಂದ್ರ ಮುಗ್ದ ಹೋತ ನನ್ ತಲೆ ಮೇಲೆ ಹತ್ತಿ ತಕಾ ತೈ ತಕಾ ತೈ ಮಾಡ್ತಾರ ಇವ್ರು. ಮಾವರ ತಡ್ರಿ, ಥಂಡಿ ಬಾಳ ಐತಿ, ನಿಮ್ಮ ಕಾಫಿ ಬೇಕಂದ್ರಿ ಚಾ ಬೇಕ್ರಿ, ಮಾಡ್ಕೊಂಡ್ ಬರ್ತೇನಿ.
ಯವ್ವ ಸಸಿ, ನನಗ ಒಂದ್ ಕಪ್ ಸ್ಟ್ರಾಂಗ್ ಚಾ ಮಾಡ್ಕೊಡ ಯವ್ವ, ನಿನಗ ಪುಣ್ಯ ಬರ್ತತಿ.
ಆತ್ ತಡ್ರಿ ಮಾವರ, 5 ನಿಮಿಷ ಮಾಡ್ಕೊಡ್ತೇನೆ. ಹೋ ಹೋ ಹೋ, ಹಾ, ನೀವಿಬ್ರು ಹೊರಗ್ ಹೋಟೆಲ್ನಾಗ ಚಾ ಕುಡಿದು ಬರ್ಬೇಕ, ನಾವಿಬ್ರು ಮನ್ಯಾಗ ಚಾ ಕುಡಿಬೇಕ. ಇದ್ ಯಾವ ನ್ಯಾಯ?
ಎಂತ ಚಂದ ಸೊಸಿ ಚಾ ಮಾಡಾಕ್ ಹೊಂಟಿದ್ಲು, ಹಾಕ್ತ ನೋಡ ಇದ ಅಡ್ಡಗಾಳಿದ್ರ ಅವನ ಇದನ್ನ.
ಅಯ್ಯ, ನಿಮ್ದೊಂದ್ ದೊಡ್ಡ ಕತಿ ಆತಲ್ರಿ ಅತ್ತೀರ. ಹಾ, ವಾಕಿಂಗ್ ಹೋಗ್ಯಾವಿ, ತಂಡ ಹತ್ತೈತೆ ಅಂತ ಹೇಳಿ ಕುಡಿದು ಬಂದೇವಿ. ನೀವು ಮನ್ಯಾಗ ಕುಂತೀರಿ, ನಿಮ್ಗೆ ಎದಕ್ ಬೇಕು ಹೊರಗಿನ ಚಾ? ಇಲ್ಲಿ ಮನ್ಯಾಗ ಮಾಡಿ ಕೊಡ್ತೇನೆ ತಗೋ ಕುಡೀರಿ. ಯಾಕ ನೀ ಏನ ಅತ್ತಿ ನಾನ? ಹಾ, ನೀ ಅಂದ್ರ ಹೋಟೆಲ್ನಂದ ಚಾ ಕುಡಿಬೇಕ, ನಾ ಅಂದ್ರ ಮನ್ಯಾಂದ ಕುಡಿಬೇಕ. ಯಾಕ ಅಂದೆ ನಾನು ಹೋಟೆಲ್ನಂದ ಕುಡಕಿ.
ಹೋಗ್ಲಿ ಬಿಡ ಮಾರೇಳ. ಹಾ, ಹೊರಗಿಂದರ ಕುಡಿಲಿ ಒಳಗಿಂದರ ಕುಡಿಲಿ, ಚಾ ಮಾಡಿ ಕೊಡ್ತಾ ಅಂತ ಕೇಟಿ ಮಾಡ್ಕೊಡ್ಸ್ಕೊಂಡ್ ಕುಡಿಯನ, ಅದೇನ ಬದ್ಲಿ ಆಕತನ? ಚಾ ಚಾನ ಇರ್ತತಿ.
ಇಲ್ಲಡ, ನಿನಗ ಗುರ್ತಾಗೋದಲ್ಲ, ತಣ್ಣಗ ಕುಂದ್ರಬೇಕ. ಏನ ನನ್ನ ಅತ್ತಿ ಗತ್ತಿ ಏನಕತ್ತಂತ ಮಾಡಿ ನೀನ? ಹಾ, ಇವ್ರು ಹೊರಗ ಅಡ್ಡಾಡಿ ಚಲೋ ಚಾ ಕುಡಿದು ಬರ್ಬೇಕ, ಮನ್ಯಾಗ ನಾನು ಮುಸುರಿ ಅಂತ ಚಾ ಕುಡಿಬೇಕ, ತಣ್ಣಗ ಇರ್ಬೇಕ. ನಾನು ಹೋಟೆಲ್ಗೆ ಹೋಗಿ ಕುಡಿಯಕಿ. ಅಲ್ಲ, ಒಂದು ಚಾ ಕುಡಿದು ಬಂದಿದ್ ಗೊತ್ತಾಗೆ ಇಟ್ಟು ಉರ್ಕೊಳಕತ್ತ ಕಡೆ ಈಕಿ ನಮ್ಮತ್ತಿ. ಬಗಾನ ನಾವೇನ್ರ ಇಬ್ರು ಇಡ್ಲಿ ವಡಾ ತಿಂದು ಬಂದಿದ್ದೇನ್ರ ಗುರ್ತಾತ ಹಾರ್ಟ್ ಅಟ್ಯಾಕ್ ಆಗಿ ಗ್ಯಾರಂಟಿ ಸಾಯ್ತಾಳಕಿ. ನಡಿ ಮರೆಯ, ಇಬ್ಳಾರ ಹೋಗಿ ಬಸ್ ಸ್ಟ್ಯಾಂಡ್ ಅಂತೇಳಿ ಚಾ ಕುಡಿದು ಬರೋಣ.
ನಡಿ ಮಾರ್ಯಾಳ, ಕುಡಿದು ಬರೋನ್ ಹೋಗಿ.
ಚಲೋ ಆತ್ ಬಿಡ ಅತ್ತಾಗ. ಇವ್ರ ಎರಡು ಮಂದಿ ಹೋಗಿ ಚಾ ಕುಡಿದು ಬರೋ ಮಟ ಒಂದಿಟ್ ನಿದ್ದೆ ಬರಾಕತ್ತತಿ, ಮಕ್ಕೊಂತನಿ. ಎಲ್ಲೋಡ 10:30 ಆಗಾಕ್ ಬಂತ. ಚಾ ಕುಡಿದ್ ನಾವ್ ಹೊಳ್ಳಿ ಬರೋ ಮಟ ಅಂದ್ರೆ ಏನ್ರ ತಿನ್ನಕ್ ಮಾಡ ಚಂದಗೆ. ಚಲೋ ಆತಿಕ್ಕಿದ್ ಅದ್ ಮಾಡ ಇದ್ ಮಾಡ ಅಂತ ಹೇಳಿ. ತಡಿ, ಅದಕ್ಕೊಂದ್ ಐಡಿಯಾ ಮಾಡ್ತೇನೆ ನೋಡಿ ಈಗ. ಅತ್ತೀರ, ಅಲ್ಲಿ ಚಾದ ಅಂಗಡಿ ಬಾಜೂರಿ ಒಬ್ಬವ ಇಡ್ಲಿ ವಡ ಮಾಡಾಕತ್ತಾನ್ರಿ ಅತ್ತೀರ. ಏನ್ರಿ ಸಾಂಬಾರ್ ವಾಸನಿ ಘಮ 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 ಅನ್ನಕತ್ತತ್ರಿ. ಹೌದಾ? ಅಯ್ಯೋ ಅತ್ತಿಯರ, ಇಲ್ಲಿ ನೋಡ್ರಿ, ಮೆದು ವಡ ಮಾಡ್ಯಾನ್ರಿ. ಹಂಗ ಮೆತೂಗ ಹೂ ಆಗ್ಯಾವ. ಇಡ್ಲಿ ಅನ್ಕುರಿ ಹೇಳ್ತೀನ್ರಿ, ಮಲ್ಗಿ ಹೂವ. ಬೇಕಾದಷ್ಟು ಸಾರು ಚಟ್ನಿ ಹಾಕ್ತಾನ್ರಿ ಅತ್ತೀರ. ಇಲ್ಲಿ ನೋಡ್ರಿ, ಎರಡ್ ವಡ ಎರಡ್ ಇಡ್ಲಿ ತಿಂದ್ ಬಿಟ್ರ ಹಿಂತಿಂತಾವ್ ಇರ್ತಾವ್ರಿ ವಡ, ಒದ್ದಾಡ್ ಹೊಕ್ಕೆ ನೋಡ್ರಿ ಅತ್ತೀರ.
ದೊಡ್ಡ ಇರ್ತಾವ ಬೇ ವಡ?
ಹ್ಞೂನ್ರಿ ಮಾವರ, ನಿಮಗಾದ್ರ ಒಂದ ವಡಾನ ತಿಂದ್ರಿ ಅಂದ್ರ ರಗಡ್ ರಗಡ್ ಆಕೈತ್ ಹೋಗ್ರಿ. ಅತ್ತೀರಿಗ್ ಮಾತ್ರ ಒಂದ್ ಮೂರ್ ವಡ ಬೇಕ್ರಿ, ಅಂದ್ರ ಸಾಕಾಕೇತಿ. ಹೌದಾ? ಅಷ್ಟು ಶಿವಿ ಅದಾವ ವಡ? ಹ್ಞೂನ್ರಿ ಅತ್ತೀರ. ಹಾ, ನಿಮ್ಮ ಒಮ್ಮೆ ತಿಂದ್ ಬಂದ್ರಿಲ್ಲ, ದಿನ ಹೊಕ್ಕಿರ್ ನೋಡ್ರಿ ಬೇಕಾರ ನೀವು.
ಬಾರ್ಲಿ ದೌಡ್ ಹೋಗನ್ ಈಗರ, ಹೊಟ್ಟಿ ಬಾಳ ಹಸ್ಯಾಕ್ ಕುಂತತಿ.
ದೌಡ್ ನಡಿ ಮತ್ತ, ವಡ ಖಾಲಿ ಆಗಿಗ್ಯಾವ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗಿ ಕೂಡ ಶೇರ್ ಮಾಡ್ರಿ.
ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.